ಇವತ್ತು ನಿನ್ನೆ ಹೇಳಬೇಕಾದ್ರೆ ಜನಗಳ ಭಾವನೆಗಳನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಅವರು 5 ಸಾರಿ ಅಲ್ಲಿ ಭಾಗದ ಶಾಸಕರಾಗಿದ್ದಾರೆ. ಅವರಿಗೆ ಪ್ರತಿಯೊಂದು ಓಟಿನ ನಿರ್ಣಯ ಗೊತ್ತಿದೆ. ಅವರು ಗೆಲುವು ಖಚಿತ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ಆದ್ರೆ ನಾನು ಹಿಂದೆ ಏನು 5,000 10,000 20,000 ಅಲ್ಲಿ ಬರ್ತಾ ಇದ್ನಲ್ಲ, ಆ ಸ್ವಲ್ಪ ತೊಂದರೆ ಆಗಿರಬಹುದು ಅನ್ನೋ ವಿಚಾರದಲ್ಲಿದೆ. ಇಲ್ಲಿ ಒಂದು ಲೆಕ್ಕಾಚಾರವನ್ನು ನೋಡಿದಾಗ 1,27,000 ಚಿಲ್ಲರ ಮಹಿಳೆ ಮತದಾರರಿದ್ದಾರೆ.
ಒಪ್ಕೊಂಡಿದ್ದಾರೆ ತೊಂದರೆ ಆಗಿರ್ಬೋದು ಅಂತ.
ಅತ್ಯಂತ ಹೆಚ್ಚು ಮಹಿಳಾ ಮತದಾರರು ಚನ್ನಪಟ್ಟಣದಲ್ಲಿದ್ದಾರೆ.
ಆಯ್ತು.
ಅದರ ನೆಕ್ಸ್ಟ್ 1 ಲಕ್ಷ ಚಿಲ್ಲರ ಪುರುಷ ಮತದಾರರಿದ್ದಾರೆ. ಅದರ ಜೊತೆಗೆ SC ST Hinda Ahinda ಮತಗಳು, ಮುಸ್ಲಿಂ ಮತಗಳನ್ನೆಲ್ಲನೂ ಕ್ರೋಢೀಕರಿಸಿದಾಗೂ ಸಹ 1 ಲಕ್ಷ ಮತಗಳು ನಿರ್ಣಾಯಕ ಬರ್ತವೆ. ಉಳಿದ 1 ಲಕ್ಷ ಮತಗಳು ಗೌಡಾಸ್ ಮತಗಳಿದ್ದಾವೆ. ಇದರಲ್ಲಿಯೂ ಸಹ ವ್ಯತ್ಯಾಸ ಆಗುವ ಪ್ರಶ್ನೆನೇ ಇಲ್ಲ. ಇದರಲ್ಲಿ ಗೆಲುವು ಖಚಿತ ಅನ್ನೋದನ್ನ ಸ್ಪಷ್ಟಪಡಿಸ್ತೇವೆ.
ಮಹಾಂತೇಶ್ ಅವರೇ, I agree, I completely agree. ನಿಮ್ಮ ಸ್ಟ್ಯಾಟಿಸ್ಟಿಕ್ಸು ಅಂಕಿ
ಅದರಲ್ಲೂ ವಿಶೇಷವಾಗಿ ಎಸ್ ಮೇಡಮ್, ಮಹಿಳಾ ಮತದಾರರು ಬಹಳ ಪ್ರಬುದ್ಧರಿದ್ದಾರೆ.
ಶಕ್ತಿ ಯೋಜನೆ, ಗೃಹಲಕ್ಷ್ಮಿ,
ಚನ್ನಪಟ್ಟಣದ ಮಹಿಳೆಯರು ಬುದ್ಧಿವಂತರಿದ್ದಾರೆ. ಆ ಬುದ್ಧಿವಂತ ಮಹಿಳೆಯರು ನಿರ್ಣಯ ಸ್ಪಷ್ಟ ಮಾಡಿದ್ದಾರೆ. ಆ ಮಹಿಳೆ ಮತದಾರರ ಮೂಲಕ ಈ ಸರಿ ಗೆಲುವು ನಮ್ಮದು ಅನ್ನೋದನ್ನು ಸಹ ನಾವು ಸ್ಪಷ್ಟಪಡಿಸ್ತಾ ಇದ್ದೇವೆ.
I completely agree. But Channapatna ಅಂದಾಗ ಎಲೆಕ್ಷನು ಎರಡು ಕುಟುಂಬಗಳ ನಡುವಿನ ಸೆಣಸಾಟ ಥರ ಕಂಡು ಬರ್ತಾ ಇತ್ತು. ರೂಟ್ ಲೆವೆಲಿಂದ ನೋಡೋದಾದರೆ ಜಾತಿ ನಾವು ಮಾತಾಡಬಾರ್ದು, ಸ್ಟಿಲ್ ಮಾತಾಡೋ ಪರಿಸ್ಥಿತಿ ಬಂದಿದೆ.
ಎಸ್,
ಗೌಡ ಕುಟುಂಬ ಅಂದ ಸಂದರ್ಭದಲ್ಲಿ ಇವತ್ತಿಗೂ ಕೂಡ CP Yogeshwar ಅವರೇ ಅಥವಾ DK Shivakumar ಅವರೇ, ಬಟ್ ಅವರನ್ನು ಒಪ್ಕೊಂಡಿಲ್ಲ. ಕುಮಾರಸ್ವಾಮಿ ಅಥವಾ ದೇವೇಗೌಡರ ಕುಟುಂಬವನ್ನು ಗೌಡ ಕುಟುಂಬ ಅಥವಾ ಗೌಡ ನಾಯಕರು, ಒಕ್ಕಲಿಗ ಸಮುದಾಯದವರು ಅಂತ ಅಕ್ಸೆಪ್ಟ್ ಮಾಡಿರೋದ್ರಿಂದಾಗಿ CP Yogeshwar ಅವ್ರಿಗೆ ಹಿನ್ನಡೆ ಆಗಬಹುದು.
ಹಾಗಾದ್ರೆ ನೋ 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 ನೋ, ಅಲ್ಲಿ ಪ್ರಶ್ನೆ ಇಲ್ಲ. ಮೊನ್ನೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಸ್ಪಷ್ಟವಾದ ಚಿತ್ರಣವನ್ನು ಕೊಡ್ತಾರೆ. ದೇವೇಗೌಡರವರು ಯಾವ ಒಕ್ಕಲಿಗ ಸಮಾಜದ ನಾಯಕರನ್ನ ಬೆಳೆಸಿದರು, ಒಂದು 20-25 ಜನ ಪಟ್ಟಿಯನ್ನು ಸಹ ಆಲ್ರೆಡಿ ಮುಂದಿನ ಮುಖ್ಯಮಂತ್ರಿಗಳು ಬಿಟ್ಟಿದ್ದಾರೆ. ಯಾರು ಒಂದು ಲೆವೆಲಿಂದ ಮತ್ತೊಂದು ಲೆವೆಲ್ಗೆ ಹೋಗ್ತಾರೆ, ಅವರ ಕುಟುಂಬಕ್ಕೆ ಅಡ್ಡೆ ಬರ್ತಾರೆ, ಅವರನ್ನು ಮುಗಿಸುವಂತ ವ್ಯವಸ್ಥೆಯನ್ನು ಸ್ಪಷ್ಟ ಮಾಡಿದ್ದಾರೆ. ಇದು ಅವ್ರಿಗೂ ಗೊತ್ತಿದೆ. ಯಾಕಂದ್ರೆ ಅವ್ರ ಕುಟುಂಬದ ಸದಸ್ಯರಷ್ಟೇ ಶಾಸಕರಾಗಬೇಕು, ಸಂಸದರಾಗಬೇಕು, ಮಂತ್ರಿಗಳಾಗಬೇಕು, MLCಗಳಾಗಬೇಕು. ಇದು ಸಹ ಈ ರಾಜ್ಯದ ಜನತೆ ಗೊತ್ತಿದೆ ರೀ. ಸುಮ್ಮನೆ ವಕ್ತಾರರು ಒಂದ್ ಯಾವ್ದೋ ಉದಾಹರಣೆ ಇಟ್ಕೊಂಡು ಮಾತನಾಡೋದಲ್ಲ, ತಾವು ಒಪ್ಕೊಳ್ಳಿ, ಆತ್ಮ ಸಾಕ್ಷಿಯಾಗಿ ವಕ್ತಾರರು ಒಪ್ಕೋಬಹುದು.
ಅಲ್ಲಿ ಕಾಂಗ್ರೆಸ್ನವರು ಅದಕ್ಕೇನು ಹೊರತಾಗಿಲ್ಲ ಬಿಡಿ.
ಈಗ
ಅವರ ವೈಯಕ್ತಿಕ ವಿಚಾರಗಳನ್ನು ವಿಚಾರ
ರೈಟ್. ಇಲ್ಲ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ. ಇಲ್ಲ ಇಲ್ಲ,
ಮಲ್ಲಿಕಾರ್ಜುನ್ ಖರ್ಗೆ ಮಗ
ಅಲ್ಲಿಗೆ ಇದೆ.
ಶರತ್ ಅವ್ರ ಸಮಯ.
ಯಾರ್ರಿ?
ಹಾಗಾಗಿ ಅವ್ರಿಗೆ ಅರ್ಥ ಆಗ್ತದೆ ಬೇರೆ ಎಲ್ಲಿದೆ ರೀ.
ಸಿದ್ದರಾಮಯ್ಯ ಮಗ ಯಾರ್ರಿ? DK Shivakumar ತಮ್ಮ ಯಾರ್ರಿ? ಅವ್ರ ಬಾಬಾಯ ಯಾರ್ರಿ?
ಹೀಗಾಗಿ ಅದ್ರ ವಿಚಾರ ಮಾಡ್ಕೊಳ್ಳೋಣ. ರಾಜ್ಯದ ಜನತೆ ಬುದ್ಧಿವಂತರಿದ್ದಾರೆ.
ಅಲ್ಲಲ್ಲ, ಒಂದು ಮಾತನ್ನ ಮಾತಾಡುವಂತ
ಓಕೆ, ಗಾಟ್.
ಒಂದೇ ಕುಟುಂಬಕ್ಕೆ 10 ಜನ 20 ಜನ ಅಲ್ಲ.
ಸಂದರ್ಭದಲ್ಲಿ ಮೇಡಮ್ ಒಂದು ಮಾತನ್ನ ಹೇಳ್ತಿದ್ದೀನಿ, ಎಷ್ಟು
ಇಲ್ಲ ಇಲ್ಲ, ಅಲ್ಲೇ.
ಹೀಗಾಗಿ
ಜನ ನಿಮ್ಮಲ್ಲಿ ಕುಟುಂಬ ರಾಜಕಾರಣದಲ್ಲಿ ಇದ್ದಾರೆ ಅಂತಕ್ಕಂಥದ್ದು ಇತಿಹಾಸ.
ಈಗಾಗಲೇ ಹಿಟ್ ಅಂಡ್ ರನ್ ಕೇಸ್ ಅಂತ ಹೆಸರು ಕೊಟ್ಬಿಟ್ಟಿದ್ದಾರೆ.
ಗಾಂಧಿ ಕುಟುಂಬ ಇರ್ತಕ್ಕಂಥದ್ದು ಈ ದೇಶ ಆಳ್ತಾ ಇರ್ತಕ್ಕಂಥದ್ದು.
ಏನು ತೊಂದರೆ ಇಲ್ಲ. ಅವಕಾಶಗಳನ್ನ ಬಳಸಿಕೊಳ್ಳುವಂತ ರಾಜಕಾರಣಿಗಳು
ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ
Okay, got it.
ಏಕೈಕ ಇದ್ರೆ ಅದು Kumaraswamy ಅವರು,
Okay okay,
ಕಾಂಗ್ರೆಸ್, ಮೇಡಮ್
ಅದು ದೇವೇಗೌಡರು.
ಆಯ್ತು ಆಯ್ತು, I got it.
ಒಂದು ನಿಮಿಷ, ಕಾಂಗ್ರೆಸ್ ವಕ್ತಾರರು ಎಲ್ಲೂ ಕೂಡ ಅಭಿವೃದ್ಧಿ ಬಗ್ಗೆ ಏನು ಮಾತಾಡ್ಲಿಲ್ಲ ಅವ್ರ ಪಾಪ. ಈ ಜಾತಿ ಈ ಜಾತಿ
ಅಭಿವೃದ್ಧಿ ಮಾಡ್ದಲೇ ನಮಗೆ ಜನ
Sir, ನೀವು
ಈ ಜಾತಿ
135 ಸೀಟ್ ಕೊಟ್ಟಿದ್ದಾರೆ ಸರ್.
ಮಾತಾಡಿಲ್ಲ, ಇವರು ಮಾತಾಡಿಲ್ಲ, ಅವರು ಮಾತಾಡಲಿಲ್ಲ.
ನಾನು ಹೇಳ್ತಾ ಇರೋದು ಅವಾಗಿಂದ ಅಭಿವೃದ್ಧಿ ಬಗ್ಗೆನೇ ನಾನು ಮಾತಾಡ್ತಾ ಇರ್ತಕ್ಕಂಥದ್ದು.
ಅಭಿವೃದ್ಧಿ ಮಾಡದೇ ಇದ್ರೆ ನಮಗೆ 135 ಸೀಟ್ ಕೊಡ್ತಾ ಇರಲಿಲ್ಲ.
ನಾನು ಮಾತಾಡಿದ್ದು ಅಭಿವೃದ್ಧಿ ಬಗ್ಗೆನೇ ನಾನು ಮಾತಾಡಿದ್ದು. ಅವ್ರು ಕೇವಲ ಜಾತಿ ಜಾತಿಯನ್ನು ವಿಂಗಡಣೆ ಮಾಡ್ಕೊಂಡು ಹೋದ್ರೆ ಗೊತ್ತಾ?